ನಮಸ್ಕಾರ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ರಾಮು ಸೋಮು ಅಂತೇಳಿ ಇಬ್ರು ಅಣ್ಣ ತಮ್ಮಂದಿರ್ತಾರೆ. ರಾಮು ಅನ್ನೋರು ಅಣ್ಣ, ಸೋಮು ಅನ್ನೋರು ತಮ್ಮ. ಆದ್ರೆ ರಾಮು ಯಾವಾಗ್ಲೂ ಕೆಲಸವನ್ನು ಚೆನ್ನಾಗಿ ಮಾಡ್ತಾ ಇರ್ತಾನೆ. ಅವರ ತಂದೆ ತಾಯಿ ಹೇಳ್ದಂಗೆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಈ ಸೋಮು ಅನ್ನೋ ಹುಡುಗ ಸ್ವಲ್ಪ ಸೋಂಬೇರಿತನ ಇರ್ತಾನೆ. ವ್ಯವಸಾಯ ಮಾಡ್ಬೇಕಂದ್ರೆ ಅವ್ರ ತಂದೆ ಹೇಳ್ತಾನೆ, ವ್ಯವಸಾಯವನ್ನು ಮಾಡೋದ್ರಿಂದ ನಾವು ನಿಷ್ಠೆ, ಭಕ್ತಿ, ಶ್ರದ್ಧೆಯಿಂದ ನಾವು ವ್ಯವಸಾಯನ್ನ ಮಾಡಬೇಕು. ಆ ಭೂಮಿ ತಾಯಿಯನ್ನು ಕಣ್ಣಿಗೆ ಒತ್ತಿಕೊಂಡು ಮಾಡೋ ಕೆಲಸವನ್ನ ನಾವು ನಿಷ್ಠೆಯಿಂದ ಮಾಡಬೇಕು ಅಂತ ತಂದೆ ತಾಯಿ ಹೇಳ್ತಾರೆ. ಆಗ ತಂದೆ ತಾಯಿ ಹೇಳ್ದಾಗ ರಾಮು ಅದೇ ತರನೇ ಅವ್ರ ಹೆಂಡತಿ ಮತ್ತೆ ಗಂಡ ರಾಮು ಹೆಂಡತಿ ಹೋಗಿ ತೋಟದಲ್ಲಿ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆಗ ಅವರು ಚೆನ್ನಾಗಿ ಬೆಳೆಗಳನ್ನ ಬೆಳೀತಾರೆ. ಆದ್ರೆ ಸೋಮು ಸ್ವಲ್ಪ ಸೋಂಬೇರಿತನ, ಒಂದ್ ದಿವ್ಸ ಕೆಲಸ ಮಾಡಿದ್ರೆ ಇನ್ನೊಂದ್ ದಿವ್ಸ ಕೆಲಸ ಮಾಡ್ತಾ ಇರ್ಲಿಲ್ಲ. ಈ ತರ ಮಾಡ್ಕೊಂಡು ಬರ್ತಾ ಇರ್ತಾನೆ. ಆಗ ಅವರ ತಂದೆ ತಾಯಿ ಹೇಳ್ತಾರೆ, ರಾಮು ಎಷ್ಟು ಚೆನ್ನಾಗಿ ಬೆಳೆಗಳನ್ನ ಬೆಳೀತಾನೆ, ಒಂದು ದಿವ್ಸನೂ ಟೈಮ್ ವೇಸ್ಟ್ ಮಾಡೋದಿಲ್ಲ, ಅವನ್ಗೋಸ್ಕರ ಟೈಮ್ ಓಡ್ಬೇಕೇ ಹೊರತು ಅವನ್ ಟೈಮೇ ವೇಸ್ಟ್ ಮಾಡುವುದಿಲ್ಲ, ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ, ಅಷ್ಟು ಚೆನ್ನಾಗಿ ದುಡಿತಾನೆ ರಾಮು. ಅದಕ್ಕೆ ಗಂಡ ಹೆಂಡತಿ ಆತರ ದುಡಿಯೋದ್ರಿಂದ ಅವರು ಮೇಲೆ ಬರ್ತಾ ಇದ್ದಾರೆ. ಸೋಮು, ನೀನು ನಿನ್ನ ಹೆಂಡತಿ ಸೋಂಬೇರಿತನ, ದುಡಿಯೋದು ಇಲ್ಲ, ಈ ತರ ಟೈಮ್ ಅನ್ನು ವೇಸ್ಟ್ ಮಾಡ್ತಾ ಇದ್ದೀರಾ, ಅದರಿಂದ ನೀನು ಸೋಂಬೇರಿತನ ಮಾಡಬೇಡ, ನೀನು ಕಷ್ಟಪಟ್ಟರೆ ಎಲ್ಲ ಸಿಗುತ್ತದೆ ಅಂತ ತಂದೆ ತಾಯಿ ಹೇಳಿದ ಮೇಲೆ ಆಗ ಸೋಮನಿಗೆ ಕೋಪ ಬರುತ್ತದೆ. ಅಣ್ಣ ಅತ್ತಿಗೆಗೆ ಯಾವಾಗ್ಲೂ ಸಹಾಯ ಮಾಡುತ್ತೀಯ, ನನಗೆ ನೀನು ಸಹಾಯ ಮಾಡುವುದಿಲ್ಲ ಅಂತ ಹೇಳಿ ತಂದೆ ತಾಯಿ ಮೇಲೆ ರೇಗಾಡುತ್ತಾನೆ. ಆಗ ಅವರ ತಾಯಿ ಹೇಳುತ್ತಾಳೆ, ನೋಡು ಸೋಮು, ಅಣ್ಣನ ನೋಡಿ ಕಲ್ತ್ಕೋ, ಅತ್ತಿಗೆಯನ್ನ ನೋಡಿ ಕಲ್ತ್ಕೋ, ಅಣ್ಣ ಅತ್ತಿಗೆ ಹೇಗೆ ದುಡಿತಾ ಇದ್ದಾರೆ, ಹೇಗೆ ಮೇಲೆ ಬರ್ತಾ ಇದ್ದಾರೆ ಅಂತ ಹೇಳಿ ನೋಡಿ ಅವರನ್ನ ಕಲಿ. ಆದರೆ ನಾನು ಅವರನ್ನ ನೋಡಿ ಕಲಿಯೋದು ಹೇಗೆ ಅಂತ ಹೇಳಿ ನೀನು ದುರಂಕಾರವನ್ನು ಪಡಬೇಡ. ಅಣ್ಣ ಅತ್ತಿಗೆ ಅಂದ್ರೆ ನಮ್ಮ ಹಾಗೆ ತಾಯಿ ತಂದೆ ಸಮಾನ. ಅವರನ್ನು ನೋಡಿ ನೀನು ಚಿಕ್ಕವನು, ನೀನು ಕಲ್ತುಕೊಂಡರೆ ನಿನ್ನ ಹೆಂಡತಿಗೂ ಬುದ್ಧಿಯನ್ನ ಹೇಳು. ಅಣ್ಣ ಅತ್ತಿಗೆಯನ್ನ ನೋಡಿ ಕಲ್ತುಕೊಳ್ಳಬೇಕು. ಅವರು ಒಂದು ದಿವಸ ಟೈಮು ವೇಸ್ಟ್ ಮಾಡುವುದಿಲ್ಲ, ಒಂದು ದಿವಸನೂ ವ್ಯರ್ಥ ಮಾಡುವುದಿಲ್ಲ, ಎನಿ ಟೈಮ್ ಕೆಲಸವನ್ನು ಮಾಡುತ್ತಾ ಇದ್ದಾರೆ. ಅವರು ಮಾಡೋದ್ರಲ್ಲಿ ಭೂಮಿ ತಾಯಿಯನ್ನು ನಂಬಿಕೊಂಡು ಕೆಲಸವನ್ನು ಮಾಡುತ್ತಾರೆ. ಆ ಭೂಮಿ ತಾಯಿಯು ಹಾಗೆ ಅವರಿಗೆ ಹಣವನ್ನು ಕೊಡುತ್ತಾಳೆ. ಯಾರು ಕಷ್ಟಪಡುತ್ತಾರೋ ಅವರಿಗೆ ಸುಖ ಇದ್ದೇ ಇರುತ್ತದೆ ಅಂತ ಅವರ ತಂದೆ ತಾಯಿ ಹೇಳುತ್ತಾರೆ. ಆಗ ಸೋಮನಿಗೆ ಗೊತ್ತಾಗುತ್ತದೆ, ಅಣ್ಣ ಅತ್ತಿಗೆ ಎಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಮಕ್ಕಳು ಅದೇ ತರ ಚೆನ್ನಾಗಿ ಓದ್ಕೊಂಡು ಮೇಲೆ ಬರ್ತಾ ಇದ್ದಾರೆ. ನಾವು ಸೋಂಬೇರಿತನ ಮಾಡಿಕೊಂಡು ನಾನು ಹೆಂಡತಿ ಕೆಲಸ ಮಾಡದೆ ಅಂಗಡಿ ಹತ್ರ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸೋಂಬೇರಿತನ ಮಾಡಿಕೊಂಡು ಇದ್ದೇವೆ. ನಾವು ಯಾವತ್ತಿಗೂ ಲಾಸ್ ಆಗೇ ಇದ್ದೇವೆ. ಆದರೆ ಅಣ್ಣ ಅತ್ತಿಗೆ ಚೆನ್ನಾಗಿ ದುಡಿಯೋದ್ರಿಂದ, ವ್ಯವಸಾಯ ಮಾಡೋದ್ರಿಂದ ಅವ್ರು ಚೆನ್ನಾಗಿ ಮೇಲೆ ಬರುತ್ತಾರೆ. ಅವರು ಬಂದಿದ್ದು ನೋಡಿ ನಾವು ಹೊಟ್ಟೆ ಉರಿ ಪಟ್ಟುಕೊಳ್ಳೋದು ಯಾವ ನ್ಯಾಯ ಅಂತ ಹೇಳಿ ಆಗ ಗೊತ್ತಾಗುತ್ತದೆ ಸೋಮನಿಗೆ. ಆಗ ಸೋಂಬೇರಿ ಆಗಿರ್ತಕ್ಕಂಥ ಸೋಮನಿಗೆ ಆಗ ಅಣ್ಣ ಅತ್ತಿಗೆ ಸ್ಫೂರ್ತಿ ಆಗ್ತಾರೆ. ಅಣ್ಣ ಅತ್ತಿಗೆಯನ್ನು ನೋಡಿಕೊಂಡು ಆಗ ಅವರೂ ದುಡಿಯಲು ಸ್ಟಾರ್ಟ್ ಮಾಡ್ತಾರೆ. ಸೋಂಬೇರಿತನವನ್ನು ಪಡದೆ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತಾರೆ. ಯಾವಾಗ ಕೆಲಸವನ್ನು ಮಾಡೋದ್ರಿಂದ ಆರೋಗ್ಯವು ಚೆನ್ನಾಗಿರುತ್ತದೆ. ಆದರೆ ಹಣವನ್ನು ಹಾಗೆ ಸಂಪಾದನೆ ಮಾಡಬಹುದು. ಗಂಡ ಹೆಂಡತಿ ಸಂಸಾರದಲ್ಲೂ ಚೆನ್ನಾಗಿರುತ್ತದೆ. ಆ ಥರ ಯೋಚನೆ ಮಾಡುತ್ತಾನೆ. ಆದರೆ ಸೋಂಬೇರಿತನ ಆಗಿರ್ತಕ್ಕಂಥ ಸೋಮನಿಗೆ ಮಕ್ಕಳು ಹೇಳುತ್ತಾರೆ, ದೊಡ್ಡಪ್ಪ ಚಿಕ್ಕಪ್ಪ ಎಷ್ಟು ಚೆನ್ನಾಗಿ ದುಡಿದು ಸಂಸಾರವನ್ನು ಸಾಗಿಸಿಕೊಂಡು ಹೋಗ್ತಾ ಇದ್ದಾರೆ. ಆಗ ಹೇಳಿದ ಮೇಲೆ ಸೋಮನಿಗೆ ಗೊತ್ತಾಗುತ್ತದೆ, ಮಕ್ಕಳಲ್ಲಿ ಹೇಳಿಸಿಕೊಳ್ಳೋ ಹಾಗೆ ಆಯ್ತಲ್ಲ ನನ್ನ ಕೆಲಸ ಅಂತ ಹೇಳಿ ಆಗ ಕಷ್ಟಪಡಲು ಮಾಡುತ್ತಾನೆ. ಆಗ ಒಂದೊಂದು ಮೆಟ್ಟಲು ಹತ್ತಿ ಮೇಲಕ್ಕೆ ಬರುತ್ತಾನೆ. ಯಾವತ್ತಿಗೂ ಅಷ್ಟೇ, ಯಾವುದೇ ಕೆಲಸ ಮಾಡಿದರೂ ಸೋಂಬೇರಿತನ ಇರದೆ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದರೆ ಆ ಭೂಮಿ ತಾಯಿಯೇ ಕಾಪಾಡುತ್ತಾಳೆ. ನೋಡಿ ಫ್ರೆಂಡ್, ನಾನು ಹೇಳಿರೋದು ನಿಮ್ಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.